ಓರ್ವ ನಾಡಿನ ಹಿರಿಯ ಮುತ್ಸದಿ, ನಾನು ವಯೋವೃದ್ಧರು ಹೇಳುವುದಿಲ್ಲ ಅವರನ್ನು, ನಾಡು ಕಂಡಂಥ ಓರ್ವ ಶ್ರೇಷ್ಠ ಮುತ್ಸದಿ, ನಾಡು ಕಂಡಂಥ ಓರ್ವ ಶ್ರೇಷ್ಠ ಅಧ್ಯಕ್ಷ, ನಮ್ಮನ್ನಾಳುವ ಸರ್ಕಾರದ ಆ ಮೇಲ್ಮನೆಯ ಅಧ್ಯಕ್ಷರಾಗಿ ಮಾರ್ಗದರ್ಶನ ನೀಡಿದಂತಹ ಪ್ರಾಥಮಿಕ ಪ್ರೌಢಶಾಲೆಯ ಅಧ್ಯಾಪಕರಾಗಿ ತನ್ನ ಸೇವಾ ಕೈಂಕರ್ಯವನ್ನು, ಜೀವನದ ಪಥವನ್ನು ಆರಂಭಿಸಿ ಇವತ್ತು ಅನೇಕ ಶಿಕ್ಷಣ ಸಂಸ್ಥೆಗಳು, ಅದರಲ್ಲೂ ವಿಶೇಷವಾಗಿ ಅಮ್ಮ ಟ್ರಸ್ಟ್ ಅಲ್ವಾ, ಅವ್ವ ಟ್ರಸ್ಟಿನ ಮುಖಾಂತರ, ಅವ್ವ ಉತ್ತರ ಕರ್ನಾಟಕಕ್ಕೆ ಹೋದರೆ ಅಮ್ಮನನ್ನು ಅವ್ವ ಅಂತ ಕರೆಯುವುದು, ನಾವಿಲ್ಲಿ ಅಮ್ಮ ಅಂತ ಕರೆಯುವುದು. ಹೊರಟ್ಟಿಯವರೇ ನಮ್ಮ ತುಳುನಾಡಿನಲ್ಲಿ ಅಪ್ಪೆ ಅಂತ, ವಿವೇಕರಿಗಳು ಅಪ್ಪೆ ಅಂತ ಹೇಳ್ತಾರೆ. ನಾಡಿನ ಪ್ರತಿಭಾನ್ವಿತ ಪ್ರಜ್ವಲಿಸುವಂಥ ದೀಪಗಳನ್ನು, ಸಾಧಕ ಮಕ್ಕಳನ್ನು ಗೌರವಿಸುವಂಥ ವಿಶೇಷವಾದಂಥ ಚಿಂತನೆಯೊಂದಿಗೆ ಶೈಕ್ಷಣಿಕ ವ್ಯವಸ್ಥೆಗಳಲ್ಲಿ ಆರಂಭದಿಂದಲೂ ಒಂದು ಹೊಸತಾದಂತಹ ಒಂದು ಚಿಂತನೆಯನ್ನು, ಮಾರ್ಗವನ್ನು ನೀಡಿದಂತಹ ಬಸವರಾಜ ಹೊರಟ್ಟಿಯವರು ನೇರ ವಿಮಾನದಿಂದ ಇಳಿದು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರಂತ ಹೇಳಿದರೆ ಕಾರಂತರ ಮೇಲಿನ ಗೌರವ ನಮ್ಮ ನಾಡು ಎಷ್ಟು ದೊಡ್ಡ ಮಟ್ಟಿಗೆ ತನ್ನಲ್ಲಿ ಧರಿಸಿಕೊಂಡಿದೆ ಅಂತ ಹೇಳೋದಕ್ಕೆ ಸಾಕ್ಷಿ ಇವತ್ತಿನ ಕಾರ್ಯಕ್ರಮ ಬಂಧುಗಳೇ. ಇವತ್ತಿನ ಕಾರ್ಯಕ್ರಮ ಆಯಾಸ ಇದೆ ಅವರ ಮುಖದಲ್ಲಿ.
ಆದರೆ ಸರ್ಕಾರದ ಪರವಾಗಿ ಸಭಾಪತಿಯವರು ಖಾದರ್ ಅವರು ಮತ್ತು ಹೊರಟ್ಟಿಯವರು ಮೊನ್ನೆ ತನಕದ ಕಾರ್ಯಕ್ರಮದಲ್ಲಿ ಅವರಿದ್ದರು. ಇವತ್ತವರು ಅಮೇರಿಕದ ಪ್ರವಾಸಕ್ಕೆ ಹೋದರೆ ಅಮೇರಿಕದ ಪ್ರವಾಸವನ್ನು ಮೊಟಕುಗೊಳಿಸಿ, ನಾನು ಮೊನ್ನೆ ಸಂಪರ್ಕಿಸಿದಾಗ, ಇಲ್ಲ ಕಾರಂತರ ಹೆಸರಲ್ಲಿ ನೀವು ನನ್ನನ್ನು ಅಪೇಕ್ಷಿಸ್ತಾ ಇದ್ದೀರಾ, ನಿಮ್ಮೂರ ಮಂದಿ ಖಂಡಿತ ಬರ್ತೇನೆ ಅಂತೇಳಿ ಅದನ್ನು ಮೊಟಕುಗೊಳಿಸಿ ಅವರು ಇಲ್ಲಿಗೆ ಬಂದಿದ್ದಾರೆ. ಹಾಗಾದರೆ ಅದೆಷ್ಟು ದೊಡ್ಡ ವ್ಯಕ್ತಿತ್ವ ಕೋಟ ಶಿವರಾಮ ಕಾರಂತರದ್ದು ಯೋಚನಿಸು. ಸಣ್ಣ ಮಟ್ಟಿನ ಪ್ರಸ್ತಾವನೆಯನ್ನು ಹೇಳೋದಿದ್ದರೆ, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಗಳೂರಿನಲ್ಲಿ ಗೌರವಾನ್ವಿತ ಮೊಯ್ದೀನ್ ಸಾಹೇಬರು ಆವಾಗ ನಮಗೆ ಇಲ್ಲಿ ಉಸ್ತುವಾರಿ ಸಚಿವರಾಗಿದ್ದರು. ಕಯ್ಯಾರ ಕಿಞ್ಞಣ್ಣರಯ್ಯವರ ಅಧ್ಯಕ್ಷತೆಯಲ್ಲಿ ಇಲ್ಲಿ ನಡೆದಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಅದರ ಮೊದಲು ಹಾಸನದಲ್ಲಾಗಿತ್ತು. ಆವಾಗದ ಪರಿಷತ್ತಿನ ಅಧ್ಯಕ್ಷರು ಗೌರವಾನ್ವಿತ ಪುನರೂರವರು, ಯಾರು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ನಮ್ಮ ಸಾಶಿ ಮುರಳಯ್ಯನವರು ಅಧ್ಯಕ್ಷರಾಗಿದ್ದರು. ಪುನರೂರವರು ಜಿಲ್ಲಾಧ್ಯಕ್ಷರಾಗಿದ್ದರು. ಸ್ವಾಗತ ಸಮಿತಿ ಅಧ್ಯಕ್ಷರು ವೀರೇಂದ್ರ ಹೆಗಡೆಯವರಾಗಿದ್ದರು. ನಾನು ಓರ್ವ ಕಾರ್ಯದರ್ಶಿಯಾಗಿ ನಾನು ವಿದ್ಯಾರ್ಥಿ ದೆಸೆಯಿಂದ ಕನ್ನಡದ ಕೈಂಕರ್ಯಕ್ಕೆ ತೊಡಗಿಸಿಕೊಂಡು ಒಬ್ಬ ವಿಜ್ಞಾನದ ವಿದ್ಯಾರ್ಥಿಯಾಗಿದ್ದುಕೊಂಡು, ನಾನು ಕನ್ನಡ ವಿದ್ಯಾರ್ಥಿ ಅಲ್ಲ, ಇಂಜಿನಿಯರಿಂಗ್ ಪದವೀಧರ, ನಾನು ವಿಜ್ಞಾನದ ವಿದ್ಯಾರ್ಥಿಯಾಗಿದ್ದುಕೊಂಡು ಕೊನೆಯ ಸಮಾರೋಪ ಭಾಷಣ ಕೋಟ ಶಿವರಾಮ ಕಾರಂತರದ್ದು ಆಗಬೇಕಾಗಿತ್ತು. ಸಾಶಿ ಮುರಳಯ್ಯನವರು ಇಲ್ಲಿಯ ಸರ್ಕಾರಿ ಕಾಲೇಜಿನಲ್ಲಿ ಹಿಂದೆ ಪ್ರಾಂಶುಪಾಲರಾಗಿದ್ದವರು. ಕೊನೆಗೆ ಅವರು ಹೇಳಿದಂತಹ ಮಾತು ಮಂಗಳೂರಿನ ಸಮ್ಮೇಳನಕ್ಕೆ, ಇವತ್ತು ವೇದಿಕೆಯಲ್ಲಿ ಕುಳಿತುಕೊಂಡ ಪ್ರತಿಯೊಬ್ಬರಿಗೂ ಸಂಬಂಧ ಇದೆ. ಊಟ ಉಸ್ತುವಾರಿ ವ್ಯವಸ್ಥೆಯನ್ನು ಪ್ರೊಫೆಸರ್ ಪುರಾಣಿಕರೇ ಆ ಸಂದರ್ಭದಲ್ಲಿ ನೆರವೇರಿಸಿದ್ದು, ಮೊಯ್ದೀನ್ ಸಾಹೇಬ್ರವರ ಗೌರವಾಧ್ಯಕ್ಷತೆ. ಆದರೆ ಇಲ್ಲಿ ಅದರ ಚಾಕರಿಯ ವ್ಯವಸ್ಥೆಗಳನ್ನು ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಸದಸ್ಯರು ಡಾಕ್ಟರ್ ಮಾಧವ ಭಂಡಾರಿ ಅವರ ನೇತೃತ್ವದಲ್ಲಿ ನಡೆದಿತ್ತದು. ಇದನ್ನೆಲ್ಲ ನಾನು ನೆನಪಿಸುವುದು, ಸಮಾರೋಪದ ಮೊದಲ ದಿವಸ ಮುರಳಯ್ಯನವರು ಹೆಗಡೆಯವರ ಉಪಸ್ಥಿತಿಯಲ್ಲಿ ಹೇಳಿದ ಮಾತು, ಸಮ್ಮೇಳನ ಅಂದರೆ ಹೇಗೆ ಮಾಡಬಹುದು ಎನ್ನುವಂಥದ್ದಕ್ಕೆ ಮಾರ್ಗಸೂಚಿಯಾಗಿ ಮಂಗಳೂರಿನ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ತೋರಿಸಿಕೊಟ್ಟಿತು ಅಂತ ಹೇಳುವ ಅವರ ಮಾತು. ಹಿಂದೆ ಆ ಪ್ರಖ್ಯಾತಿ ಅದು ಸಿಂಧ್ಯಾರವರು ಕನಕಪುರದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಾಡಿದಾಗ ಪ್ರಾಪ್ತವಾಗಿತ್ತು.
ಇದು ನೆನಪು. ಎಲ್ಲಿಯ ತನಕ ಸಮ್ಮೇಳನವಾಗಿತ್ತು ಅಂತ ಹೇಳಿದರೆ ಏನು ಮಾಡಬೇಕು ಗೊತ್ತಾಗಲಿಲ್ಲ. ಸಮ್ಮೇಳನದಲ್ಲಿ ಒಂದಷ್ಟು ನಾವೆಲ್ಲ ಕನ್ನಡದಲ್ಲಿ ಕೆಲಸ ಮಾಡಿದವರು. ನಾನು 5 ಬಾರಿ ಕನ್ನಡ ಸಾಹಿತ್ಯ ಪರಿಷತ್ನ ಚಾಕರಿ ಅಧ್ಯಕ್ಷನಾಗಿ ಚಾಕರಿ ಮಾಡಿದವ. ಅದೇನು ಹುದ್ದೆ ಅಲ್ಲ. ಇವತ್ತಿನ ಪ್ರಸ್ತುತ ಅಧ್ಯಕ್ಷರು ಶ್ರೀನಾಥ್ ಅವರು ನಮ್ಮದೇ ಕಾರ್ಯದರ್ಶಿಗಳಾಗಿ ಸೇವೆ ಮಾಡಿದವರು. ಈ ಬಾರಿ ಅವರು ನಿಂತು ಸೇವೆ ಮಾಡ್ತಾ ಇದ್ದಾರೆ. ನಾವೆಲ್ಲ ಜೊತೆಯಾಗಿ ಏನು ಮಾಡೋದು ಗೊತ್ತಾಗಲಿಲ್ಲ. ಡೆಕ್ಕನ್ ಹೆರಲ್ಡ್ ಪತ್ರಿಕೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಚಿತ್ರಸಹಿತವಾದಂಥ ವರದಿ ಬಂದದಕ್ಕೆ ಇಂಗ್ಲೀಷ್ ಪತ್ರಿಕೆಯಲ್ಲಿ ಬಂದಿದೆ ಅಂತ ಇದೇ ಮೀಡಿಯಾ ಸೆಂಟರ್ನ ಎದುರಲ್ಲಿ ಬೆಂಕಿ ಹಚ್ಚಿದ್ದು. ಇದೆಲ್ಲ ಅಂದರೆ ಪತ್ರಿಕೆಯಲ್ಲಿ ಬರಬೇಕಲ್ಲ, ಆವಾಗ ಈಗದ ಹಾಗೆ ಎಲ್ಲ ಮೊಬೈಲ್ ಇರಲಿಲ್ಲ. ಪ್ರಥಮವಾಗಿ ಸ್ಪೈಸ್ ಜೆಟ್ ಮೊಬೈಲ್ನ ಮುಖಾಂತರ ನಾವು ಸಂಪರ್ಕದ ವ್ಯವಸ್ಥೆಯನ್ನು ನಾವು ಮಾಡಿತ್ತು. ಪ್ರಥಮವಾಗಿ ಸಂಗೀತ ಅಂತ ಹೇಳಿ ಇವತ್ತು ಏನು ಸಂಗೀತ ಮೊಬೈಲ್ನವರಿದ್ದಾರೆ, ಅವರು ನಮಗೆ ಕೊಡುಗೆ ಮಾಡಿದರು. ನೆನಪು. ಸಮಾರೋಪ ಭಾಷಣದ ಮೊದಲನೇ ದಿವಸ ಕಾರಂತರು ಇಹಲೋಕವನ್ನು ತ್ಯಜಿಸಿದರು. ಎಲ್ಲರಿಗೂ ಆತಂಕ, ಇದೇ ಮಂಗಳ ಕ್ರೀಡಾಂಗಣದಲ್ಲಿ ಏನು ಮಾಡಬಹುದಪ್ಪ ಅಂತ. ಕಾರಂತರ ವ್ಯಕ್ತಿತ್ವದ ಸಣ್ಣ ದರ್ಶನ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸಾರಸ್ವತ ಲೋಕದ ಅಷ್ಟು ಸುಲಭದಲ್ಲಿ ಸಾಧ್ಯವಲ್ಲ. ಯಾವುದೋ ಅವರ ಹಿಂದಿನ ಭಾಷಣದ ಸ್ಪೂಲ್, ಆವಾಗ ಇವಾಗದ ಹಾಗೆ ಪೆನ್ಡ್ರೈವ್ ಬದಲಿಲ್ಲ. ನಾನೇ ಕೋಟದಿಂದ ಹಿಡಿದುಕೊಂಡು ಬಂದಿದ್ದೆ. ಆ ಸ್ಪೂಲನ್ನು ಹಾಕಿ 15-20 ನಿಮಿಷಗಳ ಕಾಲದ ಭಾಷಣ, ಸಮಾರೋಪ ಭಾಷಣ, ಹಿಂದಿನ ರೆಕಾರ್ಡೆಡ್ ಭಾಷಣವನ್ನು ಹಾಕಿದೆ ಅಂತೇಳಿದರೆ ಎಲ್ಲರೂ ಮಾನ್ಯ ಮಾಡಿದ್ದಾರೆ ಅಂತೇಳಿದರೆ ಕಾರಂತರ ವ್ಯಕ್ತಿತ್ವ ಅದೆಷ್ಟು ದೊಡ್ಡದು ಯೋಚನೆ ಮಾಡಿ ಬಂಧುಗಳು, ಅದೆಷ್ಟು ದೊಡ್ಡದು ಅಂತ. ನಾನು ಹೊರಟ್ಟು ಸಾಹೇಬರು ಇಲ್ಲಿ ಇದ್ದಾರೆ ಅಂತ ಹೇಳ್ಕೊಂಡು ನಾನು ನೆನಪಿಸುವಂಥದ್ದು ಅವರ ಅನುಭವಕ್ಕೆ ಅದು ಬಂದದಿರಬಹುದು. ಅವರ ನಿರ್ಗಮನದ ನಂತರ ಅವರ ಸ್ಮರಣೆ ರೀತಿಯಲ್ಲಿ ನಾವು ಒಂದು ಮಕ್ಕಳಾಟಿಗೆಯಲ್ಲಿ ಪ್ರತಿ ವರ್ಷ ಕಾರ್ಯಕ್ರಮವನ್ನು ನಾವು ಮಾಡಲಿಕ್ಕೆ ಆರಂಭ ಮಾಡಿತ್ತು. ಹೀಗೆ ಯಾವುದೋ ಸಾಹಿತ್ಯ ಸಮ್ಮೇಳನದ ಸ್ವರೂಪ ಸಂದರ್ಭದಲ್ಲಿ ನನಗೆ ಯಾರೋ ನೀವೇನು ಒಂದು ಅವರ ಹೆಸರಲ್ಲಿ ನೀವೆಲ್ಲ ಏನು ಈ ಜಿಲ್ಲೆಯವರಿದ್ದೀರಾ, ನೀವೊಂದು ಪ್ರಶಸ್ತಿಯು ಏನಾದರೂ ಮಾಡಬಹುದಲ್ಲ ಅಂತ ಹೇಳಿದಾಗ, ಆವಾಗ ಪುತ್ತೂರಿನ ಬಾಲವನದ ಟ್ರಸ್ಟ್ ಆಗಲಿ, ಬಾಲವನ ಇತ್ತು, ಕಾರಂತರ ಕರ್ಮಭೂಮಿ ಅದು, ಉಡುಪಿಯ ಥೀಮ್ ಪಾರ್ಕ್ ಆಗಲಿ, ಬಹುಶಃ ಅದು ಕೋಟೆ ಶ್ರೀನಿವಾಸ ಪೂಜಾರಿ ಅವರ ಒಂದು ದಿಟ್ಟತನದಿಂದ ಆದದ್ದು ಅದು. ಅದರಲ್ಲಿ ಯಾವುದೂ ಇರಲಿಲ್ಲ. ಇವತ್ತಂತೂ ತುಂಬ ಕಡೆಗಳಲ್ಲಿ ಪರಿಷತ್ತು, ಪುನರೂರು, ನಮ್ಮೆಲ್ಲರ ಹೋರಾಟದ ಫಲಶ್ರುತಿ, ಪಿಲಿಕುಳ ನಿಸರ್ಗಧಾಮಕ್ಕೆ ಕೋಟೆ ಶಿವರಾಮ ಕಾರಂತರ ಹೆಸರು ಅದು ಯಾವುದೂ ಪ್ರಾಪ್ತವಾಗಿರಲಿಲ್ಲ. ನಾವು ಆರಂಭ ಮಾಡಿತ್ತು ಆವಾಗ. ಆದರೆ ಇವತ್ತು ನಾಡಿನ ಹಲವಾರು ಕಡೆಗಳಲ್ಲಿ ವಿಶ್ವವಿದ್ಯಾನಿಲಯದ ಪೀಠದಲ್ಲಿ ಸಹಿತವಾಗಿ ಕಾರಂತ ಪೀಠ ಸಾಹಿತ್ಯ ಸಂಸ್ಕೃತಿಯನ್ನು, ಬರೀ ಕಾರಂತರದ್ದಲ್ಲ, ಇಡೀ ದೇಶೀಯ ಸಾಹಿತ್ಯ ಸಂಸ್ಕೃತಿಯನ್ನು ವಿಜೃಂಭಿಸ್ತಾ ಇದೆ. ಇದು ಅವರಿಗೆ ನಾವು ನೀಡಿದಂತಹ ಗೌರವ. ಆ ಆರಂಭದ ಹಂತದಲ್ಲಿ ನಾನು ಸೂಕ್ಷ್ಮದಲ್ಲಿ ಹೇಳುವುದಿದ್ದರೆ 2003ರಲ್ಲಿ ಇದಿನಬರಿಗೆ ನಾವು ಪ್ರದಾನ ಮಾಡಿತ್ತು.
ಅಮೃತಸೋಮೇಶ್ವರ ದಂಪತಿಗಳಿಗೆ ಪ್ರದಾನ ಮಾಡಿತು. ನಾಡು ಕಂಡಂಥ ಶ್ರೇಷ್ಠ ಓರ್ವ ರಂಗಭೂಮಿಯ ಸಿನಿಮಾ ನಟದ ವ್ಯವಸ್ಥೆಯಲ್ಲಿ ವಿ ಶಾಂತರಾಮಿಗೆ ಅವರು ಸರಿಸಮಾನರು. ಸದಾನಂದ ಸುವರ್ಣರಿಗೆ, ಏರಿಯ ಲಕ್ಷ್ಮೀನಾರಾಯಣ ಆಳ್ವರಿಗೆ, ಡಾಕ್ಟರ್ ಲೀಲಾ ಉಪಾಧ್ಯಾಯರಿಗೆ, ಮಾಸ್ಟರ್ ಬಿಟ್ಟಲ್ ಅವರಿಗೆ, ಮೋಹನ ಆಳ್ವರಿಗೆ ಅವರು ಗುರುಗಳವರು ನೃತ್ಯ ಮತ್ತು ಕಲೆಯಲ್ಲಿ, ನಿಸಾರ್ ಅಹಮದ್ ಅವರಿಗೆ. ನಿಸಾರ್ ಅಹಮದ್ ಅವರು ಏನು ಸಂತೋಷ, ಏನು ಸಂಭ್ರಮ ಪಟ್ಟರು ಆ ದಿವಸ. ನಾವೆಲ್ಲ ಇಲ್ಲಿ ಅದರಲ್ಲಿ ಇದ್ದವರೇ. ಪರಿಸರವಾದಿ ಅಂತ ಪರಿಸರ ತಜ್ಞರಾದಂಥ ಮಧ್ಯಸ್ಥ ಅವರಿಗೆ, ಪ್ರೊಫೆಸರ್ ಮಧ್ಯಸ್ಥ ಅವರಿಗೆ, BA Sanadi ಅವರಿಗೆ, ಮುಂಬೈಯಲ್ಲಿದ್ದು ಕನ್ನಡದ ಅದ್ಭುತವಾದಂಥ ಕೆಲಸ ಮಾಡಿದಂಥವರು, ಧೀಮಂತ ನಾಯಕ, ನಮಗೆಲ್ಲರೂ ಮಾರ್ಗದರ್ಶಕರವರು. ಪರಿಸರದೊಂದಿಗೆ ಸಾಹಿತ್ಯವನ್ನು ಕಟ್ಟಿಕೊಟ್ಟಂಥ ಗೌರವಾನ್ವಿತ ನಾಡಿ ಸೋಜರವರಿಗೆ ಪುರಭವನದಲ್ಲಿ ಮಾಡಿದಂಥ ಭಾಷಣ ಇವತ್ತು ಕಿವಿಯಲ್ಲಿ ಅದು ಮಾರ್ಧನಿಸ್ತಾ ಇದೆ, ನಮಗೆ ಮಾರ್ಧನಿಸ್ತಾ ಇದೆ. ಶ್ರೀಧರ ಹಂದೆಯವರಿಗೆ ಬಹುಶಃ ಪ್ರತಿ ಸಲವೂ ನಮಗೆ ವಿವೇಕ ರೈಯವರು ಮಾರ್ಗದರ್ಶನ ಮಾಡ್ತಾಯಿದ್ರು. ಹತ್ತು ಕಲ್ಕುರ್ರೆ ಪಡಾರು ಮಹಾಬಲೇಶ್ವರ ಭಟ್ರು ಬಂದು ಕಾರಂತೆರ ಆರನ್ನ ಇಲ್ಲಡೆ ಕುಲ್ಲೊಂದು ಸಾಹಿತ್ಯ ಕೃತಿ ರಚನೆ ಮಲ್ತೊಂದಿತ್ತೀನಿ, ದಾಯಗೀರ ಆರನ್ನು ಮರೆತು ಬಿಡ್ತಾರೆ ಅಂತ. ಅಂದರೆ ಒಬ್ಬ ನೇರವಾಗಿ ಮಾಡಿ ಅಂತ ಹೇಳೋದಿಲ್ಲ ಅವರು, ದಾಯಿಗೆ ಮರೆತು ಬಿಡ್ತಾರೆ, ಅದು ತುಳುವಿನ ಒಂದು ಸೊಗಡದು. ಅವರಿಗೆ ತರಂಗದ ಮುಖಾಂತರ ಮಕ್ಕಳ ಸಾಹಿತ್ಯದಿಂದ ಹಿಡಿದುಕೊಂಡು ನಮ್ಮ ಸಾರಸ್ವತಕ್ಕೆ ಶಕ್ತಿ ಕೊಟ್ಟದಂಥ ಸಂಧ್ಯಾ ಪೈ ಅವರಿಗೆ, ಪಿಲಿಕುಳಿ ನಿಸರ್ಗಮದ ವಿಜ್ಞಾನದ ಮುಖ್ಯಸ್ಥರಾದಂಥ ಡಾಕ್ಟರ್ KV Rao ಅವರಿಗೆ, ಮೊನ್ನೆ ಮೊನ್ನೆ ವಿಶ್ವ ದಾಖಲೆಯನ್ನು ನಿರ್ಮಿಸಿದಂತಹ ಡಾಕ್ಟರ್ ನಾ ಸೋಮೇಶ್ವರ್ ಅವರಿಗೆ, ಡಾಕ್ಟರ್ ನಾ ಸೋಮೇಶ್ವರ್ ಅವರು ಬಹಳ ಸಂತೋಷಪಟ್ಟರು ಇಲ್ಲಿ ಬಂದು ಸ್ವೀಕಾರ ಮಾಡ್ತಾರೆ. ಡಾಕ್ಟರ್ ಎಂ ಪ್ರಭಾಕರ್ ಜೋಶಿ ಅವರಿಗೆ, ಹೀಗೆ ಈ ಪಟ್ಟಿ ಅದು ಬೆಳೀತಾ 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 ಬಂತು. ಅದೇ ಸಂದರ್ಭದಲ್ಲಿಯೇ ಕಾರಂತ ಥೀಮ್ ಪಾರ್ಕ್ನಲ್ಲೂ ಪ್ರಶಸ್ತಿ ಪ್ರದಾನಗಳಾಗಿ ಆಗ್ತಾ ಇತ್ತು. ಈ ವರ್ಷ ಇನ್ನೂ ಆಗಬೇಕಷ್ಟೇ. ಪುತ್ತೂರ ಬಾಲಭವನದಲ್ಲೂ ಆಗ್ತಾ ಬಂತು. ನಾನು ಯಾಕೆ ಇದನ್ನೆಲ್ಲ ಉಲ್ಲೇಖ ಮಾಡ್ತೇನೆ ಅಂತ ಹೇಳಿದರೆ, ಕಾರಂತರ ಹೆಸರಲ್ಲಿ ಎಂಥ ವ್ಯಕ್ತಿತ್ವಗಳನ್ನು ಕರಿಬಹುದು ಅಂತ ಹೇಳುವಂಥದ್ದಕ್ಕೆ ಸಾಕ್ಷಿ ಈ ಎಲ್ಲರ ಪಟ್ಟಿ. ಇದು ನಮ್ಮ ಸಾಧನೆ ಅಲ್ಲ, ಅದು ಕಾರಂತರ ಹೆಸರನ್ನ ಹಿಂದಿರುವಂಥ ಶಕ್ತಿಯ ಒಂದು ಅನಾವರಣ. ಇದು ನಡೆದು ಹೋಯಿತು. ಪಡಾರು ಮಹಾಬಲೇಶ್ವರ ಭಟ್ರಿಗೆ ನಾವು ಮಾಡುವಾಗ ಈ ವ್ಯವಸ್ಥೆಯನ್ನು ಪತ್ತುಮುಡಿ ಸೌಧಕ್ಕೆ ಎಳೆದು ತಂದು ಕೊಟ್ಟವರು ಮೊನ್ನೆ ಮೊನ್ನೆ ಈ ಕಾರ್ಯಕ್ರಮ ನಿರ್ಧಾರವಾದದ್ದು ಪತ್ತುಮುಡಿಯ ಭವನದಲ್ಲಿ, ಸಭಾಭವನದಲ್ಲಿ. ಸೂರ್ಯನಾರಾಯಣರಾಯರು ಅನಾರೋಗ್ಯದ ನಡುವೆ ಇಲ್ಲೇ ಆಗಬೇಕಂತೇಳುವ ಒತ್ತಾಸೆ, ಆದರೆ ವಿಧಿ ಅವರನ್ನು ತೆಗೆದುಕೊಂಡು ಹೋಯಿತು. ಇವತ್ತು ಅವರ ಸಂಸ್ಮರಣೆಯೊಂದಿಗೆ ನಾವಿಲ್ಲಿ ಕಾರ್ಯಕ್ರಮವನ್ನು ಮಾಡಿ ಅವರ ಆತಿಥ್ಯದೊಂದಿಗೆ ನಾವು ಮಾಡ್ತಾ ಇದ್ದೇವೆ ಬಂಧುಗಳೇ. ಇದು ಕೇವಲ ಮೂರನೇ ದಿವಸ ಅಷ್ಟೇ. ಆದರೆ ಬಹಳ ಸಂತೋಷ ಪಡುವಂಥದ್ದು, ನಾಡು ಕಂಡಂಥ ಓರ್ವ ಶ್ರೇಷ್ಠ ಮುತ್ಸದಿ, ಓರ್ವ ಶ್ರೇಷ್ಠ ಸಭಾಧ್ಯಕ್ಷ, ಅದು ಗಿನ್ನೀಸ್ ರೆಕಾರ್ಡ್, ಆ ರೆಕಾರ್ಡನ್ನು ಅದು ಯಾವುದನ್ನು ನಾನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಭಾರತದ ಪ್ರಜಾಪ್ರಭುತ್ವದ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ದೊಡ್ಡದಾದಂಥ ದಾಖಲೆ ನಿರ್ಮಿಸಿದಂಥ ಧೀಮಂತ ಶಿಕ್ಷಕ, ಧೀಮಂತ ನಾಯಕ, ಧೀಮಂತ ಮುತ್ಸದಿ ಬಸವರಾಜ ಹೊರಟ್ಟಿಯವರಿಗೆ ಈ ಬಾರಿಯ ಕಾರಂತ ಪ್ರಶಸ್ತಿ ಅಂತ ಹೇಳಿದರೆ ಕೆಲವರು ಹೇಳ್ಬೋದು ವೀರಶೈವ ಜನಾಂಗದವರು ಬರ್ತಾರೆ, ಲಿಂಗಾಯತ ಸಮಾಜದವರು. ಒಬ್ಬ ವ್ಯಕ್ತಿ ಸಾಧಕನಾದಾಗ ಯಾವುದೇ ಒಂದು ಸಮುದಾಯಕ್ಕೆ ಮೀಸಲಲ್ಲ. ಕನಕದಾಸ ಅಂದ ತಕ್ಷಣ ಕುರುಬರಿಗೆ, ಇವತ್ತು ಕೃಷ್ಣ ಪರಮಾತ್ಮ ಅಂದ ತಕ್ಷಣ ಯಾದವರಿಗೆ, ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ಕೆಲವೊಮ್ಮೆ ಎಲ್ಲ ಹಾಗೆಲ್ಲ ಬರ್ತದೆ ಆಭಾಸ. ನಾನು ಪರಿಷತ್ನಲ್ಲಿ ಇದ್ದು ಇದನ್ನೆಲ್ಲ ಅನುಭವಿಸಿದವ ವ್ಯಕ್ತಿ ಆತ ಸಮಾಜಕ್ಕೆ ಮಾರ್ಗದರ್ಶಕನಾಗ್ತಾನೆ. ಸರ್ವರಿಂದಲೂ ಮಾನ್ಯರಾದಂಥ ರಾಜಕೀಯ ವ್ಯಕ್ತಿಗಳೆಂದರೆ ಹೀಗಿರಬೇಕು. ತನ್ನ ಬದುಕಿನ ಒಂದು ಸಾಧನೆಯ ಜೊತೆಗೆ ಸಮಾಜಕ್ಕೆ ಕೊಡುಗೆ ಮಾಡಬೇಕು ಅಂತ ಹೇಳುವಂಥ ಮಾರ್ಗದರ್ಶನ ಆದಂಥ ಗೌರವಾನ್ವಿತ ಬಸವರಾಜ ಹೊರಟ್ಟಿಯವರು ಈ ಬಾರಿಯ ಪ್ರಶಸ್ತಿ ಸ್ವೀಕಾರಕ್ಕೆ ನಮ್ಮ ಈ ತುಳುನಾಡಿನ, ನಮ್ಮ ಈ ಮಂಗಳೂರಿಗೆ ಅವರ ಆಗಮನ, ಅದರಲ್ಲೂ ವಿಶೇಷವಾಗಿ ಅಕಸ್ಮಾತ್ತಾಗಿ ಇವತ್ತು ಪತ್ತುಮುಡಿಯಿಂದ ನಾವು ನಮ್ಮ ವಿದ್ಯಾಸಂಸ್ಥೆ ಪುರಾಣಿಕರು ಬಹಳ ಸಂತೋಷಪಟ್ಟರು. ಅವು ಕೆಲವು ಸಲ ದೇವರನ್ನ, ಆದರೆ ಅದರರ್ಥ ಸೂರ್ಯನಾರಾಯಣ ರಾಯರು ಇದು ಈ ಸಂಸ್ಥೆಗೂ ಸಂಬಂಧಪಟ್ಟವರೇ. ಈ ವಿದ್ಯಾಸಂಸ್ಥೆ ಶಾರದಾ ವಿದ್ಯಾ ದೇಗುಲದಲ್ಲಿ ಆಗ್ತಾ ಇರುವಂಥದ್ದು ನಮಗೆ ಬಹಳ ಸಂತೋಷ ಅಂತ ಹೇಳ್ತಾ, ಸಮಸ್ತರ ಪರವಾಗಿ ಜನಪ್ರತಿನಿಧಿಗಳು, ಅಕಾಡೆಮಿಗಳ ಅಧ್ಯಕ್ಷರು, ಪರಿಷತ್ತಿನ ಅಧ್ಯಕ್ಷರು, ಎಲ್ಲ ಸಮಾಜದ ಪ್ರಮುಖರು, ವಿದ್ಯಾರ್ಥಿಗಳು, ಅಧ್ಯಾಪಕ ಬಂಧುಗಳು, ಇಲ್ಲಿಯ ಎಲ್ಲ ವಿದ್ಯಾಸಂಸ್ಥೆಗಳು, ಎಲ್ಲರ ಪರವಾಗಿ ನಾನವರಿಗೆ ತುಂಬ ಹೃದಯದ ಗೌರವಪೂರ್ವಕವಾದಂಥ ಸ್ವಾಗತವನ್ನು ನಾನು ಮಾಡ್ತಾ ಇದ್ದೇನೆ.